ನಮಸ್ಕಾರಪ್ಪ ನಮ್ಮೆಲ್ಲ ಜವಾರಿ ಮಂದಿಗೆ ಅಂತ ಹೇಳ್ತಾ. ಓಕೆ, ಏನ್ರಿಪ್ಪ ಅಂದ್ರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಹೇಳಿ ಅನ್ಕೊಂಡ 2 ವರ್ಷ ಕಳ್ತ್ರಿ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಾಕತ್ತೀನಿ, ಈಗ ವಿಡಿಯೋ ಮಾಡಾಕತ್ತೀನಿ. ಸೊ ನಾ ಏನು ತಲೆ ಕೆಡ್ಸೋಳಲ್ರಿ, ನನ್ನ ಬ್ಯಾಕ್ಗ್ರೌಂಡ್ ಎಲ್ಲ ಹಿಂಗೆ ಪತ್ರ ಐತಿ, ಹಿಂಗೆ ಏನು ಬ್ಯಾಕ್ಗ್ರೌಂಡ್ ಬಗ್ಗೆ, ಈ ಬ್ಯಾಕ್ಗ್ರೌಂಡ ಈ ಮೈಕ್ ಇಲ್ಲ ವಿಡಿಯೋ ಮಾಡಾಕತ್ತೀನಿ, ಚಲೋ ಕ್ಯಾಮ್ರಾ ಇಲ್ಲ, 4K ಇಲ್ಲ, ಇದನ್ನೆಲ್ಲ ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು 2 ವರ್ಷ ಹಂಗೆ ಹೋಗೈತ್ರಿ. ಇನ್ನು ಮುಂದಂತೂ ಅದ್ರ ಬಗ್ಗೆ ತಲೆನೇ ಕೆಡ್ಸೋಳಂಗಿಲ್ಲ. ನಾ ಫೈನಲಿ ಡಿಸೈಡ್ ಮಾಡೀನಿ ಸ್ಟಾರ್ಟ್ ಮಾಡ್ಬೇಕಂತೇಳಿ. ಇನ್ನು ಸಪೋರ್ಟ್ ಮಾಡೋದು ನಿಮಗೆ ಬಿಟ್ಟಿದ್ದು. ಇಷ್ಟು ಇನ್ಸ್ಟಾಗ್ರಾಮ್ದಾಗ ಹೆಂಗೆ ಸಪೋರ್ಟ್ ಮಾಡಿರಲ್ಲ, ಎಷ್ಟು ಪ್ರೀತಿ ತೋರಿಸಿಲ್ಲ, ಹಂಗೆ ಯೂಟ್ಯೂಬ್ದಾಗೂ ತೋರಿಸ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂತೀನಿ. ಅದೇ ನಂಬಿಕೆ ಮೇಲೆ ಸ್ಟಾರ್ಟ್ ಮಾಡೀನಿ. ನಾವು ಇದೇ ಸ್ಟಾರ್ಟ್ ಅಲ್ರಿ, ಫಸ್ಟ್ ವಿಡಿಯೋ ಅಲ್ಲ ನಂದು. ಇದಿನ ಹಿಂದೆ 2 ವಿಡಿಯೋ ಹೋಗ್ಯಾವು, ಕಾಮಿಡಿ ವಿಡಿಯೋಸ್ ಕಿಟ್ ಹಾಕಿದ್ದೀವಿ. ಅದೇನೋ ಅಂತಾರಲ್ರಿ, 4 ದಿನ ಮಾಡ್ತಾರೋ ಬಿಟ್ಟು ಬಿಡ್ತಾರೋ ಅಂತಂದ್ರೆ ಎಲ್ಲರೂ, ಅದು ಹಾಗೆ ಆಯಿತು. ಎಲ್ಲ 2 ದಿವಸ ಮಾಡಿದೆವು, ಒಂದು 2 ವಿಡಿಯೋ ಹಾಕಿದೆವು, ಮುಂದೆ ಹಾಕೋದಾಗ್ಲಿಲ್ಲ. ಯಾಕಂದ್ರೆ ಸಮ್ ಪ್ರಾಬ್ಲಮ್ಸ್ ಇತ್ತು ರೀ. ಅಂದ್ರೆ ಟೀಮ್ ಎಲ್ಲ ಸ್ವಲ್ಪ ಅವ್ರಿಗೆಲ್ಲ ಕೆಲಸ ಬಂದು ಹೊಡ್ತು ಟೀಮ, ಅದ್ರ ಸಂಬಂಧ ಮಾಡೋದಾಗ್ಲಿಲ್ಲ. ಈಗ ಯಾರ ಮೇಲೂ ಡಿಪೆಂಡೆನ್ಸಿ ಇಲ್ಲ, ಓನ್ ಒಬ್ಬನೇ ಕ್ರಿಯೇಟ್ ಮಾಡಿ ಓನ್ ಕಂಟೆಂಟ ಕ್ರಿಯೇಟ್ ಮಾಡ್ಕೊಂಡು ನಿಮ್ಗೆ ಮುಂದೆ ತರ್ತೀನಿ ರೀ. ಇನ್ನು ಮುಂದೆ ಸ್ಟಾಪ್ ಆಗಂಗಿಲ್ಲ. ಯೂಟ್ಯೂಬ್ದಾಗೂ ವೀಡಿಯೋಸ್ ಬರ್ತಾವೆ, ಇನ್ಸ್ಟಾಗ್ರಾಮ್ದಾಗೂ ಕಂಟೆಂಟ್ ಇದು ವಿಡಿಯೋ ಸ್ಟಾಪ್ ಆಗಂಗಿಲ್ಲ, ಇನ್ಸ್ಟಾದಾಗೂ ಕಂಟೆಂಟ್ ಬರ್ತೈತಿ. ಒಟ್ಟು ಸಪೋರ್ಟ್ ಒಂದು ಮಾಡ್ತೀರಿ ನೀವು. ನನ್ನ ಹಿಂದೆ ನೀವು ಇದ್ರಿ ತಗೋ, ಯಾವುದು ಎದಕ್ಕೂ ಅಂಜಂಗಿಲ್ಲ ರೀ ನಾ. ಒಟ್ಟು ನಿಮ್ಮ ಸಪೋರ್ಟ್ ಬೇಕು ನೋಡ್ರಿ. ಆ್ಯಕ್ಚುಲಿ ಏನಪ್ಪ ಅಂದ್ರೆ ಇನ್ನು ನೆಕ್ಸ್ಟ್ ಇಷ್ಟು ದಿನ 2 ಕಾಮಿಡಿ ಹಾಕಿದ್ವಿ, ಅವು ಓಡು ಅಂದ್ರೆ ಅದ್ರ ನೀವು ಕೊಡ್ಬೇಕಾದ ಸಪೋರ್ಟ್ ಕೊಟ್ಟಿರಿ. ಬಟ್ ಅದು ತಪ್ಪು ನಮ್ಮದು, ನಾವು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿಲ್ಲ. ಇನ್ನು ಮುಂದೆ ಓನ್ ನಾ ಒಬ್ಬನೇ ಏನು ಕಂಟೆಂಟ್ ಮಾಡ್ತೀನಿ ಅಂತ ಹೇಳೋ ಟೈಮಿಗೆ ಏನಪ್ಪ ಅಂದ್ರೆ ನಾನು social experiment, prank videos, social awareness, challenging videos, ಒಂಥರ ಲೈಫ್ ಸ್ಟೈಲ್ ಒಳಗೆ ಆಲ್ ಸ್ವಲ್ಪ ಮಿಕ್ಸ್ ಒಳಗೆ ಸಮಾಜ ಸೇವೆ ಮಾಡೋದಾಗಲಿ, ಈ ಥರ ಒಂದು style, challenging style, prank, social experiment, ಈ ಟೈಪ್ ಒಂದು 2-3 ನೀಚ್ ಇಟ್ಕೊಂಡು ಈ ಚಾನಲ್ದಾಗ ನೆಕ್ಸ್ಟ್ ವಿಡಿಯೋಗಳು ಬರ್ತಾವ್ರಿ, ನೋಡ್ರಿ, ಸಪೋರ್ಟ್ ಮಾಡಿರಿ. ಓಕೆ, ನನ್ನ ಬಗ್ಗೆ ಹೇಳ್ಬೇಕಂದ್ರೆ ಏನಿಲ್ಲ ರೀ, ಒಂದು ವರ್ಷ 2 ವರ್ಷ ಆಯ್ತು ರೀ ಇನ್ಸ್ಟಾಗ್ರಾಮ್ದಾಗ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿ. ಅವಾಗೊಂದು ಇವಾಗೊಂದು ಅವಾಗೊಂದು ವಿಡಿಯೋಸ್ ಹಾಕಿ ಇವಾಗ 4-4,500 ಫಾಲೋವರ್ಸ್ ಮಾಡ್ಕೊಂಡೀನಿ. ಇನ್ಸ್ಟಾದಾಗೂ ಅದು ಇದು ಇನ್ಸ್ಟಾದಾಗೂ ಏನು ಸಪೋರ್ಟ್ ಮಾಡಿಲ್ಲ, ಆ ಸಪೋರ್ಟ್ ನನಗೆ ಯೂಟ್ಯೂಬ್ದಾಗೂ ಬೇಕಾ. ಇನ್ನು ಮುಂದೆ ಸ್ಟಾಪ್ ಇಲ್ಲಾರ್ದೆ ಕಂಟೆಂಟ್ ಬರ್ತಾವು. ನಾ ಏನು ನಾನು ರೈತನ ಮಗ ರೀ. ವಿಡಿಯೋ ಎಡಿಟಿಂಗ್ ಕಲ್ತೀನಿ, ವಿಡಿಯೋ ಎಡಿಟಿಂಗ್ ಮಾಡ್ತೀನಿ, ಒಂದು ಸ್ವಲ್ಪ ವಿಡಿಯೋಗ್ರಫಿ ಕಲ್ತೀನಿ, ವಿಡಿಯೋಗ್ರಫಿ ಮಾಡ್ತೀನಿ. ಅದ್ರ ಜೊತೆ ನನಗೆ ಯೂಟ್ಯೂಬ್ದಾಗ ಇಂಟ್ರೆಸ್ಟ್, ಮೇನ್ ಇಂಟ್ರೆಸ್ಟ್ ಯೂಟ್ಯೂಬ್ದಾಗ ಇದ್ದಿದ್ದು. ಇನ್ನು ಅದ್ರ ಸಂಬಂಧ ಯೂಟ್ಯೂಬ್ನ ಫೈನಲಿ ಸ್ಟಾರ್ಟ್ ಮಾಡತ್ತೀನಿ. ಯೂಟ್ಯೂಬ್ ಮಾಡ್ಬೇಕಂತೇಳಿ ಡಿಸೈಡ್ ಮಾಡೀನಿ. ಇನ್ನೇನು ಇಲ್ರಿ, ಕಟ್ಟಿಲ್ಲಾರ್ದೆ ವಿಡಿಯೋಸು ಬರ್ತಾವು. ಒಂದು ಸ್ವಲ್ಪ ಕ್ವಾಲಿಟಿದಾಗಲಿ ಅಥವಾ ಸೌಂಡ್ ಕ್ವಾಲಿಟಿ ವಿತೌಟ್ ಮೈಕ್ ಮಾಡಾಕತ್ತೀನಿ, ಜಾಸ್ತಿ ಇನ್ವೆಸ್ಟ್ ಮಾಡಾಕತ್ತಿಲ್ಲ. ನೀವು ಒಂದು ಸ್ವಲ್ಪ ಸಪೋರ್ಟ್ ಮಾಡಕ್ಕೆ ಹತ್ತತ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಇದು ಫಸ್ಟ್ ವಿಡಿಯೋ, ನೆಕ್ಸ್ಟ್ ವಿಡಿಯೋ ಬೆಂಕಿ ಏನಾಗ ಬರ್ತೈತೆ ಅಂತ ಹೇಳ್ತೀನಿ. ಸೊ ಫೈನಲಿ ಇಲ್ಲಿವರೆಗೂ ವಿಡಿಯೋ ನೋಡ್ರಿ ಅಂದ್ರೆ ನನ್ನ ಮ್ಯಾಲೆ ನಿಮ್ಗೆ ನಂಬಿಕೆ ಐತಿ ಅಂದಂಗೆ ಆಯ್ತು. ಸೊ thank you, ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ. ಇಷ್ಟು ಚೆನ್ನಾಗಿ ಕಂಟೆಂಟ್ ತೊಗೊಂಬರ್ತೇನೆ ರೀ ಮುಂದಿನ ವಿಡಿಯೋದಾಗ. ಮತ್ತೆ ತಲೆ ಕೆಡಿಸ್ಕೊಬೇಡ್ರಿ.